ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಶೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸಪ್ತರೋಜದ್ಯುರತ್ನಂ ಕೌಸಲ್ಯಾಯ ಲಸತುಹಮಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂತಮಾನಸವಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಸ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುದ್ಧಾಪ್ತಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ಮಹೀಯಾಂ ಪ್ರಿಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಸ್ತುನೀಯಾಂ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ಯಸ್ತು ಸತಾಂ. ಹರಿ ಓಂ. ಎಲ್ಲ ಕಪಿಗಳು ಹನುಮಂತನ ಪ್ರೇರಣೆಯಿಂದ ತುಪ್ಪ ಗಂಧದ ಕೊರಡುಗಳನ್ನೆಲ್ಲ ಹೊತ್ತು ತಂದವು. ರಾಜನ ಔರ್ಧ್ವದೇಹಿಕ ಕರ್ಮಕ್ಕಾಗಿ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸುವಂತೆ ತಾರನು ಕೂಡ ಸಿಬಿಕೆಯನ್ನ, ಆ ಹೆಣವನ್ನ ಹೊತ್ತು ಒಯ್ಯುವುದಕ್ಕೆ ಉಪಯೋಗವಾಗುವ ಸಿಬಿಕೆಯನ್ನ, ಚಟ್ಟವನ್ನ ಹೊತ್ತು ತಂದ. 17 ಆಗಿದೆ ಅಂತ ಅನ್ಸುತ್ತೆ. 17 ಆಯ್ತು, 18. ದೇವತೆಗಳು, ಅಂಗದನು ಮತ್ತು ಸುಗ್ರೀವ ಇವರಿಬ್ರು ಕೂಡ ಆ ಶಿಬಿಕೆಯ ಮೇಲೆ ಅವನ ಶರೀರವನ್ನ ಇರಿಸಿ ತಮ್ಮ ಜವಾಬ್ದಾರಿಯನ್ನು ನಡೆಸಿದ್ರು. ಮುಂದೆ ಆ ಶಿಬಿಕೆಯನ್ನು ಹೊರುವುದಕ್ಕೆ ಅಂತ ಇರುವಂತಹ ಬಲಿಷ್ಠರು ಮತ್ತು ಸೇವಕರು ರಾಜ ಮರ್ಯಾದೆಯಿಂದ ಪತಾಕೆ, ತೋರಣ, ಧ್ವಜ ಇತ್ಯಾದಿಗಳನ್ನೆಲ್ಲ ಪ್ರದರ್ಶನ ಮಾಡುತ್ತಾ ಸಲ್ಲಿಸಬೇಕಾದ ಗೌರವವನ್ನ ನಡೆಸಿದ್ರು. ಗೌರವದ ಕಾರ್ಯಕ್ರಮವನ್ನೆಲ್ಲ ನಡೆಸಿದ್ರು. ಹಣವನ್ನು ಹೊತ್ತುಕೊಂಡು ಮುಂದೆ ಸಾಗಿದ್ರು. ಸಂವೃತಂ ವಿಲಪಂತೀಭಿಃ
ಸಂವೃತಂ ವಿಲಪಂತೀಭಿಃ ಸಂವೃತಂ ವಿಲಪಂತೀಭಿಃ
ವಾನರೀಭಿಃ ಪ್ರಣೀಯತಂ
ವಾನರೀಭಿಃ ಪ್ರಣೀಯತಂ ವಾನರೀಭಿಃ ಪ್ರಣೀಯತಂ
ದ್ವೀಪೇ ನದ್ಯಾ ಅದಹತಾಂ
ದೀಪೇ ನದ್ಯಾ ಅದಹತಾಂ ದೀಪೇ ನದ್ಯಾ ಅದಹತಾಂ
ನಾನಾಲಂಕಾರ ಭೂಷಿತಂ
ನಾನಾಲಂಕಾರಭೂಷಿತಂ ನಾನಾಲಂಕಾರಭೂಷಿತಂ.
ವಿಲಪಂತೀಭಿಃ ವಾನರೀಭಿಃ ಸಂವೃತಂ ತಂ ಪ್ರಣೀಯ ನದ್ಯಾಃ ದ್ವೀಪೆ ನಾನಾಲಂಕಾರ ಭೂಷಿತಂ ತಂ ಅದಹತಾಂ. ಸುಗ್ರೀವ ಮತ್ತು ಅಂಗದ ಇಬ್ಬರೂ ಸೇರಿಕೊಂಡು ವಾನರೀಭಿಃ ವಿಲಪಂತೀಭಿಃ ಸಂವೃತಂ, ಹೆಣದ ಶಿಬಿಕೆಯ ಜೊತೆ ಜೊತೆಗೇನೆ ಹೆಣವನ್ನ ಸುಡುವ ಜಾಗಕ್ಕೆ ಎಲ್ಲ ಹೆಣ್ಮಕ್ಳು ಅಲ್ಲಿ ಬಂದಿದ್ರು. ಅದು ಕೆಲವು ಪರಂಪರೆಯಲ್ಲಿ ಯಾಕೋ ಬಿಡಲ್ಲ ಹೆಣ್ಮಕ್ಳು, ನಮ್ಮಲ್ಲೆಲ್ಲ ಇದೆ. ಇಲ್ಲಿ ಕೆಲವು ಕಡೆ ಹೆಣ್ಮಕ್ಳಿಗೆ ಮನೆಯಿಂದ ಹೊರಡುವಾಗ್ಲೇ ಅಲ್ಲೇ ನಿಲ್ಲಿಸಿಬಿಡ್ತಾರೆ. ಆದ್ರೆ ಹಾಗೇನಿಲ್ಲ ಶಾಸ್ತ್ರದಲ್ಲಿ. ಅವರವ್ರು ಮಾಡ್ಕೊಂಡ ಶಾಸ್ತ್ರಗಳು ಇರ್ತವೆ ಕೆಲವೊಮ್ಮೆ. ನಿಜವಾಗಿ ಅಲ್ಲಿ ಗಂಡಿನ ಹೆಣವನ್ನಾದ್ರೆ ಹೆಣ್ಣು, ಹೆಣ್ಣಿನ ಹೆಣವನ್ನಾದ್ರೆ ಗಂಡು, ಅಲ್ಲಿ ಮೀಸಿ ಹೊಸ ಬಟ್ಟೆಯನ್ನು ಉಡಿಸ್ಲಿಕ್ಕೆ ಯಾರೋ ಸಹಾಯ ಮಾಡ್ತಿರ್ತಾರೆ. ಅದಕ್ಕೆ ಅಕ್ಷತೆ ಅಂಗಾರ ಅದೇನು ಅವರು ಅವರ ಪ್ರಕಾರ ಸಂಪ್ರದಾಯದಲ್ಲಿ ದೇಹಕ್ಕೆ ಕೊಡಬೇಕಾದ ಧಾರಣೆಗೆ ಉಪಯೋಗಿಸುವಂತಹ ಪದಾರ್ಥಗಳಿವೆ ಅದನ್ನೆಲ್ಲ ಒಪ್ಪಿಸಿ ಹೂವು ಇತ್ಯಾದಿಗಳನ್ನೆಲ್ಲ ಕೊನೆ ಇನ್ನೇನು ಶರೀರವನ್ನ ಸುಡುವಾಗ ಅವರು ಅಲ್ಲೇ ನಿಂತಿರ್ತಾರೆ. ಸುಡುವ ಅಧಿಕಾರ ಅವನು ಮಗ ಕೊಡ್ತಾನೆ, ಇಲ್ಲ ಅಂದ್ರೆ ಅಲ್ಲಿ ಯಾರು ಇಲ್ಲ ಅಂತಂದ್ರೆ ಅವರ ಇನ್ನು ಹತ್ತಿರದವರು ಚಿಕ್ಕಪ್ಪನ ದೊಡ್ಡಪ್ಪನ ಯಾರು ಕೊಡ್ತಾರೆ. ಹೆಣ್ಮಕ್ಳು ಅಲ್ಲಿ ಇದ್ದು ಅದನ್ನ ನೋಡ್ತಾರಷ್ಟೇ ಬಿಟ್ರೆ ಬೇರೆ ಏನು ಹೆಚ್ಚಿನ ವಿಶೇಷ ಜವಾಬ್ದಾರಿ ಅಲ್ಲಿ ಬರಲ್ಲ.
ಯಾಕೆ ಮಾಡ್ಲಿಕ್ಕಿಲ್ಲ ಅಂತ ಕೇಳಿದ್ರೆ ಮತ್ತೆ
ಅದೇ ಯಾರು ಇಲ್ಲ ಅಂದ್ರೆ ಮಾಡ್ಲೇಬೇಕು, ಇದ್ದಾಗ ಅವ್ರ ಜವಾಬ್ದಾರಿ ಅದು. ಅವ್ರು ಇಲ್ಲದೆ ಇದ್ದಾಗ ಇವರೇ ಮಾಡ್ಬೇಕಾಗುತ್ತೆ, ಮಾಡಿಸ್ತಾರೆ. ಅದನ್ನು ಶಾಸ್ತ್ರದಲ್ಲಿ ನಿಜವಾಗಿ ವಿರೋಧವೇ ಇಲ್ಲ ಮಾಡ್ಲಿಕ್ಕೆ. ಯಾರು ಇಲ್ಲದೆ ಇದ್ದಾಗ ಅವರೇ ಮಾಡ್ಬೇಕು ಅಂತಾನೂ ಇದೆ. ಅದೇನು ಅಂದ್ರೆ ಅದನ್ನ ರೂಢಿಗೆ ಯಾರು ತರ್ಲಿಲ್ಲ, ಆದ್ರಿಂದ ಅದು ಹಾಗೆ ಒಂದು ಕಡೆಯಿಂದ ಕೊನೆಗೆ ಏನಾಗುತ್ತೆ ಅಂದ್ರೆ ಅವ್ರವ್ರು ಯಾರ್ಯಾರು ಏನೇನ್ ಹೇಳಿದ್ರು ಅದೇ ಮುಖ್ಯವಾದ ಕಾರ್ಯಭಾರ ಅಂತ ಆಗ್ಬಿಡುತ್ತೆ. ವಸ್ತುತಃ ಪಿತೃ ಕರ್ಮಗಳನ್ನ ನಡೆಸುವ ವಿಷಯದಲ್ಲಿ ಅವರ ಹತ್ತಿರದವರಿಗೆಲ್ಲ ಬಂಧುಗಳಿಗೆ ಕೊಡುವಂತದ್ದು ಅವಳಿಗೂ ಕೊಡ್ಲಿಕ್ಕಿದ್ದೇ ಇದೆ. ಏನಂದ್ರೆ ನಮ್ಮಲ್ಲಿ ಅದರ ರೂಢಿಗೆ ಬರದೆ ಕೆಲವೊಂದ್ ಸರ್ತಿ ಏನಾಗುತ್ತೆ ಅಂದ್ರೆ ಶಾಸ್ತ್ರದಲ್ಲಿ ಇದ್ರು ಅದೆಲ್ಲ ನಮ್ಮಲ್ಲಿ ಇಲ್ಲಿ ತನಕ ಮಾಡಿ ಬಂದಿಲ್ಲ, ಸಂಪ್ರದಾಯ ಪ್ರಧಾನ ಅಂತ ಶುರು ಮಾಡಿದ್ದಾರೆ. ವಸ್ತುತಃ ಮಾಡಿದವರು ಇದ್ದಾರೆ, ಮಾಡಿದ್ದನ್ನು ನಾನು ನೋಡಿದೆ, ನಮ್ಮವರೇ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಅವರೇ ಎಲ್ಲ ಕರ್ತವ್ಯಗಳನ್ನ ಕರ್ಮಾಂಗಗಳನ್ನೆಲ್ಲ ಮಾಡ್ತಾರೆ. ಆದ್ರೆ ತುಂಬಾ ಶ್ರಮ ಮಾತ್ರ. ಬಹುಶಃ ಯಾಕೆ ಬೇಡ ಹೇಳಿರಬಹುದು ಅಂತ ಸುಮ್ಮನೆ ಸಮರ್ಥಿಸುವುದಲ್ಲ.
ಯಾಕಿರ್ಬಹುದು ಅಂತಂದ್ರೆ ಕೆಲವೊಂದ್ ಸರ್ತಿ ಅವ್ರು ಮೊದಲೇ ದುಃಖದಲ್ಲಿ ಇರ್ತಾರೆ, ಹತ್ತಾರು ಸರ್ತಿ ನೀ ಬೇಕು, ಒದ್ದೆಯಲ್ಲೇ ಇರ್ಬೇಕು, ಅವರ ತಲೆ ಕೂದಲು ಅಂದ್ರೆ ಹಾಗೆ ಒದ್ದೆ ಇಟ್ಟುಕೊಂಡ್ರೆ ಅವರಿಗೆ ಅನಾರೋಗ್ಯಕ್ಕೆ ಕಾರಣ ಆಗಬಹುದು ಅನ್ನೋ ದೃಷ್ಟಿಯಿಂದ ಬಿಟ್ಟಿರಬಹುದು, ಅದು ಗೊತ್ತಿಲ್ಲ. ಆದ್ರೆ ಯಾರೇ ಇಲ್ಲದಾಗ್ಲೂ ಮಾಡಬಾರ್ದು ಅಂತ ಅನ್ನೋದು ಮೂರ್ಖತನ. ಅದು ಕೆಲವೊಮ್ಮೆ ಏನಾಗಿದೆ, ಯಾವುದೋ ಒಂದಕ್ಕೋಸ್ಕರ ಅಂದ್ರೆ ಅವ್ರು ಸ್ನಾನ ಮಾಡ್ಲಿಕ್ಕಿದೆ ಎಲ್ಲ ಇದೆ, ಆದ್ರೆ ಇಲ್ಲಿ ಆಗುವಾಗ ತೀರಾ ತುಂಬಾ ಸಲ ಇದೆ, ಒಂದೆರಡು ಸಲ ಅಲ್ಲ. ಈಗ ಇವರಾದ್ರೆ ಕೇಶೋದಕ, ಗಂಧೋದಕ, ಇದೆ ವಸ್ತ್ರೋದಕ ಅಂತ ಒಂದೆರಡು ಸರ್ತಿ ಹೋಗಿ ಬಂದ್ರೆ ಮುಗಿದೋಗುತ್ತೆ. ಅಲ್ಲಿ ಕರ್ತೃ ಆಗಿ ತೆಗೆದುಕೊಂಡವನಾದಾಗ ಹತ್ತಾರು ಸಲ ಅವನು ಹೋಗಿ ಮುಳುಗಿ ಬರ್ಲಿಕ್ಕಿದೆ. ಅದು ಇವರಿಗಾದ್ರೆ ತಲೆ ಕೂದಲು ಇರುವುದಿಲ್ಲ ಆದ್ರಿಂದ, ಮತ್ತೆ ಬಟ್ಟೆನೂ ಹೆಚ್ಚು ಮೈ ಮೇಲೆ ಏನು ಹಾಕೊಂಡು ಹೊತ್ಕೊಂಡಿರುವುದಿಲ್ಲ ಆದ್ರಿಂದ ಅವ್ರಿಗೆ ಅದು ಮೈ ಎಳೆಯಲ್ಲ ನೀರು. ಇವರಿಗಾದ್ರೆ ತುಂಬಾ ಹಾನಿಯಾಗುತ್ತೆ ಅಂತ ಅನ್ನೋ ದೃಷ್ಟಿಯಿಂದ ಇರಬಹುದು. ಆದ್ರೆ ಮಾಡ್ಲಿಕ್ಕೆ ಇಲ್ಲ ಅಂತ ಅನ್ನೋದನ್ನ ಶಾಸ್ತ್ರ ಯಾವತ್ತೂ ಹೇಳಲೇ ಇಲ್ಲ. ಏನು ಅಂದ್ರೆ, ಯಾರು ಗ್ರಂಥಗಳನ್ನು ನೋಡಿ ಇದು ಹೀಗಿದೆ ಹೀಗಿದೆ ಅಂತ ಹೇಳಲ್ಲ, ಕಂಡ ಸಂಗತಿಗಳನ್ನು ನೋಡ್ಕೊಂಡು ಇದರಿಂದನೇ ಶಾಸ್ತ್ರವನ್ನ ಅಳೆಯುವ ಒಂದು ಪದ್ಧತಿ ಬಂದ್ಬಿಟ್ಟಿದೆ. ಸಹಗಮನ ಇತ್ಯಾದಿಗಳೆಲ್ಲವೂ ಕೂಡ ಶಾಸ್ತ್ರೀಯ ಏನಲ್ಲ, ಅವರ ಆಯ್ಕೆ ಅದು, ಅವ್ರು ಮಾಡ್ಬೋದು ಬಿಡ್ಬೋದು. ಈಗ ಅವಳು ಫಸ್ಟ್ ಹಠ ಮಾಡ್ತಾಳೆ, ನಾನು ಸಾಯ್ತೇನೆ ಅಂತ ತಾರೆ. ಆಮೇಲೆ ಎಲ್ಲರೂ ಬುದ್ಧಿವಾದ ಹೇಳ್ತಾರೆ, ಮಗನಿಗೋಸ್ಕರ ನೀನ್ ಇರ್ಬೇಕು, ಹಾಗೆಲ್ಲ ಮಾಡಬಾರ್ದು, ಆಮೇಲೆ ಬಿಡ್ತಾಳೆ. ಅದು ಅವಳ ಆಯ್ಕೆ, ಯಾರು ಎತ್ತಾಕೋ ಆಯ್ಕೆ. ಯಾವುದೋ ಎರಡು ಘಟನೆ ನಡೆದದ್ದನ್ನು ಜಗತ್ತು ಎಲ್ಲಾ ಕಡೆಯಲ್ಲೂ ಅದೇ ತರ ಇದೆ ಅಂತ ಅನ್ನೋದು ಬೇಕು ಅಂತ ಅದೊಂದು ಸೃಷ್ಟಿಸಿದ ವಾದ ಅದು. ಈ ದೇಶದಲ್ಲಿ ಮರ್ಯಾದೆ ಕೊಡಲ್ಲ ಅಥವಾ ಒಂದು ಅವರ ಸ್ಥಾನಮಾನಗಳನ್ನ ಕಿತ್ಕೊಳ್ತಾರೆ, ಇದೆಲ್ಲ ನಮ್ಮಲ್ಲಿ ಬೇಕು ಅಂತ ಅದರ. ಆದ್ರೆ ತಪ್ಪು ಮಾಡಿಯೇ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಮಾಡಿದವರು ಇದ್ದಾರೆ.
ಡೆಮೋಕ್ರಸಿ ಇನ್ ಡೇಂಜರ್ ಹೇಳ್ತಾ ಅಮೆರಿಕದಲ್ಲಿ ಶೂಟ್ ಆಗುತ್ತೆ ಲೀಡರ್, ನಮ್ಮಲ್ಲೇನು ಹಾಗೇನಾಗಲ್ಲ.
ಎಷ್ಟೇ ಡೆಮೋಕ್ರಸಿ ಮಾತಾಡಿದ್ರು ಧರ್ಮ ಬೇಕು. ಸನಾತನ ಧರ್ಮ ಇಲ್ಲದೆ ಇದ್ರೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಇಲ್ಲೂ ಕೂಡ ಹಾಗೇನೆ ಎಲ್ಲರ ಕೈಯಲ್ಲೂ ಲೈಸೆನ್ಸ್ ಬಂದು ಯಾರು ಯಾರನ್ನ ಬೇಕಾದ್ರೂ ಶೂಟ್ ಮಾಡ್ಬೋದು ಅಂತ ಅನ್ನೋ ಸ್ಥಿತಿ ಬರುತ್ತೆ. ಜಗತ್ತಿನ ಧರ್ಮ, ಜಗತ್ತಿನ ಡೆಮೋಕ್ರಸಿಯನ್ನು ಕಾಪಾಡ್ಲಿಕ್ಕೆ ಅವರು ಏನೇನೋ ದೊಡ್ಡ ದೊಡ್ಡ ಭಾಷಣ ಬಿಗಿತಾರೆ. ಅವ್ರ ದೇಶದಲ್ಲೇ ಮಕ್ಕಳ ಕೈಯಲ್ಲಿ ಗನ್ನಿಂದ ತಂದೆ ತಾಯಿಗಳು ಸಾಯುವುದನ್ನು ಅವ್ರಿಗೆ ತಡಿಲಿಕ್ಕೆ ಆಗ್ತಿಲ್ಲ. ಇಲ್ಲೇನ್ ಕಮ್ಮಿ ಇದೆ ಅಂತಲ್ಲ, ಆದ್ರೆ ಇಲ್ಲಿ ಆ ಸಂಖ್ಯೆಯನ್ನು ಹೋಲಿಸಿದ್ರೆ 140 ಕೋಟಿಯಲ್ಲಿ ಒಂದು 20-30 ಕೋಟಿಯ ಸಂಖ್ಯೆಯ ಜನ ಎಲ್ಲಿ, ಅದನ್ನು ನಿರ್ವಹಿಸುವ ರೀತಿ ಇಲ್ಲಿ ಏನು ಭಾಷೆ ಬೇರೆ, ಆಹಾರ ಬೇರೆ, ಡ್ರೆಸ್ಸು ಬೇರೆ, ಸಂಸ್ಕೃತಿ ಬೇರೆ, ಹಬ್ಬಗಳು ಬೇರೆ, ಭಾಷೆಗಳು ಅದರ ಮತಗಳು ಬೇರೆ, ಅಭಿಪ್ರಾಯಗಳು ಬೇರೆ, ಊರಿಂದ ಊರಿಗೆ ಇಷ್ಟು ವ್ಯತ್ಯಾಸ ಇದೆ. ಅಲ್ಲಿ ಎಲ್ಲ ಒಂದೇ ತರ, ಎಲ್ಲ ಬರ್ಗರ್ ಪಿಜ್ಜಾ ತಿನ್ನುವುದು ಜಗತ್ತಿನ ಆ ಪ್ಲೇಸ್ ಅಲ್ಲಿ ಎಲ್ಲಾ ಕಡೆ. ವಿಶೇಷ ಇಲ್ಲ ಅಂತ ಹೇಳಲ್ಲ ನಾನು, ಆದ್ರೆ ಹೆಚ್ಚು ಕಮ್ಮಿ ಅವ್ರ ಎಲ್ಲರ ಬದುಕು ಸೇಮ್ ಟು ಸೇಮ್. ನೀವು ಆ ತುದಿಯಿಂದ ಈ ತುದಿಯ ತನಕ, ಅದು ಎಂತ ವಿಸ್ತಾರವಾದ ಜಾಗ, ನಮ್ಮ ದೇಶದಷ್ಟು ಚಿಕ್ಕ ಜಾಗವೂ ಅಲ್ಲ, ಅಷ್ಟು ವಿಸ್ತಾರವಾದ ಜಾಗ ಇದ್ದು ಭಾಷೆಯಲ್ಲಿ ವ್ಯತ್ಯಾಸ ಇಲ್ಲ, ಸಂಸ್ಕೃತಿಯಲ್ಲಿ ವ್ಯತ್ಯಾಸ ಇಲ್ಲ.
ಗುಣಧರ್ಮಗಳಲ್ಲಿ ವ್ಯತ್ಯಾಸ ಇಲ್ಲ, ಎಲ್ಲ ಒಂದೇ ತರ. ಇಷ್ಟಾಗಿ ಅವರಿಗೆ ಇಷ್ಟು ಅನರ್ಥಗಳು ನಡೀತಾ ಇದೆ. ಇದನ್ನೆಲ್ಲ ಯಾರು ದೂರ ಯೋಚನೆ ಮಾಡಿ ಮಾತಾಡಲ್ಲ. ಆದ್ರಿಂದ ಒಪ್ಕೋಬೇಕಷ್ಟೇ. ಅವ್ರು ಹೇಳಿದ್ದಾರೆ ದೊಡ್ಡವರು, ಅಣ್ಣವರು, ದೊಡ್ಡ ಅಣ್ಣವರು. ಆಮೇಲೆ ಜಗತ್ತಿನ ಅದೇನಾಗುತ್ತೆ, 100 ರೂಪಾಯಿ ಇದ್ದಾಗ ತಿನ್ನೋರು 100 ಜನ ಇದ್ರೆ ಒಂದೊಂದು ರೂಪಾಯಿ ಬರುತ್ತೆ, ತಿನ್ನೋರು ಇದ್ರೆ 50 ರೂಪಾಯಿ ಬರುತ್ತೆ. ಶ್ರೀಮಂತಿಕೆ ಯಾಕಲ್ಲಿ? ಬೆಳೆಯುವ ಸಂಪತ್ತಿಗೆ ತಿನ್ನುವ ಬಾಯಿ ಕಮ್ಮಿ ಇದೆ, ಆದ್ರೆ ಅದು ಸಂಪತ್ತು ತೋರಿಸ್ತಾ ಇದೆ. ಮತ್ತೆ ಹೊತ್ಕೊಂಡು ಹೋಗಿದ್ದು ಇಲ್ಲಿದ್ದೆ. ಅರಬ್ ದೇಶಗಳಾಗ್ಲಿ, ಬ್ರಿಟನ್ ಆಗ್ಲಿ, ಅಮೆರಿಕಾಗಳಾಗ್ಲಿ, ಅಥವಾ ಐರೋಪ್ಯ ದೇಶಗಳಾಗ್ಲಿ, ಇಲ್ಲಿಂದ ದೋಚಿದ್ ಏನೂ ಕಮ್ಮಿ ಅಲ್ಲ. ಇಷ್ಟು ದೋಚಿದ ಮೇಲೂ ಇವತ್ತು ಈ ದೇಶ ತನ್ನ ಸ್ಥಿತಿಯಲ್ಲಿ ಬದುಕ್ತಾ ಇದೆ ಅಂದ್ರೆ ಅದು ತನ್ನದೇ ಆದ ಒಂದು ವಿಶಿಷ್ಟ ಗುಣಧರ್ಮದಿಂದ ಆಗಿದ್ದು ಹೊರತು ಇಷ್ಟು ಅವ್ಯವಸ್ಥೆಗಳು ಇದೆ ಅಂತ ಒಬ್ಬ ಹೊಡೆದ ಮೇಲೂ ಎಷ್ಟು ವ್ಯವಸ್ಥಿತವಾಗಿ ಜಗತ್ತು ನಡೀತಾ ಇದೆ ಅಂದ್ರೆ ಈಗಲೂ ಒಂದು 75-80% ದೇಶಗಳ ಅಂದ್ರೆ ಸುಮಾರು 150, 180, 195 ದೇಶಗಳಲ್ಲಿ ಭಾರತ ಏನ್ ಮಾಡುತ್ತೆ, ಅದಕ್ಕೆ ನಾವು ಬೆಂಬಲ ಕೊಡ್ತೇವೆ ಅಂತ ಹೇಳುವಷ್ಟು ಆ ಒಂದು ಗಟ್ಟಿತನ ಇದೆ ಅಂದ್ರೆ ಅದು ಎಲ್ಲಿಂದ ಬಂತು? ಇದು ಯಾವುದು ಬ್ರಿಟಿಷರು ಕೊಟ್ಟು ಹೋದ ಧರ್ಮದಿಂದ ಆದದ್ದಲ್ಲ. ಅಲ್ಲಿ ಏನಾಗ್ತಾ ಇದೆ ಅಂತ ಅವರಿಗೆ ಗೊತ್ತು. ಅವ್ರು ನಮ್ಗೆ ಇಲ್ಲಿ ಏನಾಗ್ಬೇಕು ಅಂತ ಹೇಳ್ತಾರೋ ಅಲ್ಲಿ ಅದು ಏನಾಗಿದೆ ಅನ್ನೋದನ್ನ ಅವರೇ ಅನುಭವಿಸ್ತಾ ಇದ್ದಾರೆ, ನಮ್ಗೇನ್ ನಾವು ಮತ್ತೆ ಹೇಳ್ಬೇಕಾಗಿಲ್ಲ. ಆದ್ರಿಂದ ಎಲ್ಲ ನಿಯಮಗಳು ಕೂಡ ಶಾಪವಾದ, ಮತ್ತೆ ಎಲ್ಲ ಕಾಲದಲ್ಲೂ ಜನರಿಗೆ ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವುದಕ್ಕೆ ಕೊಟ್ಟ ಅವಕಾಶವನ್ನ ಕೆಲವೊಮ್ಮೆ ಅವರ ದುಡ್ಡಿನ ಬಲದಿಂದಲೋ ಅಧಿಕಾರದ ಬಲದಿಂದಲೋ ಸ್ವಲ್ಪ ಜಾಸ್ತಿ ಸಮಾಜದ ಮೇಲೆ ಹೇರ್ತಾರೆ. ಆದ್ರಿಂದ ಏನಾಗುತ್ತೆ ಅಂದ್ರೆ ಒಂದಿಷ್ಟು ಜನ ತೊಂದರೆ ಆಗುತ್ತೆ, ಹಾಗೆಯೇ ಆಗುತ್ತಾ ಅದ. ಮತ್ತೆ ಜೀವ ವೈವಿಧ್ಯ, ಸ್ವಭಾವ ವೈವಿಧ್ಯ ಅಂತ ನಾವೇನ್ ಹೇಳಿ, ಎಲ್ಲ ಕಾನೂನಿನ ಕ್ರಮದಲ್ಲೇ ಆಗುದಾಗಿದ್ರೆ ಯಾವುದು ಇವತ್ತು ಅಪರಾಧಗಳೇ ಇರಬಾರ್ದಿತ್ತು. ಈಗ ಬ್ರಿಟಿಷರು ಬಂದ ಮೇಲೆ ಎಲ್ಲ ವ್ಯವಸ್ಥೆ ಸರಿ ಹೋಯ್ತು ಅಂತಾದ್ರೆ ಈಗ ಕಾನೂನಿನ ಪ್ರಕಾರ ಎಲ್ಲವೂ ಸರಿ ಇರ್ಬೇಕಿತ್ತಲ್ವ, ಕಳ್ಳತನ ಆಗ್ಬಾರ್ದಿತ್ತು, ಆವಾಗ ಇನ್ನು ಜಾಸ್ತಿ ಇದೆ. ಸುಳ್ಳತನ ಇರಬಾರ್ದಿತ್ತು, ಆವಾಗಕ್ಕಿಂತ ಜಾಸ್ತಿ ಇದೆ. ಬ್ರಿಟಿಷರು ಬಂದು ಹೋದ್ಮೇಲೆ ನಮ್ಗೆ ಹೇಳಿಕೊಟ್ಟ ಕಳ್ಳತನದ ಸಂಖ್ಯೆ ಜಾಸ್ತಿ. ಅಂದ್ರೆ ವಿದ್ಯಾವಂತ ಕಳ್ಳರಿದ್ದಾರೆ, ವಿದ್ಯಾವಂತ ಸುಳ್ಳರಿದ್ದಾರೆ, ವಿದ್ಯಾವಂತ ಮರ್ಡರ್ ಕೇಸ್ಗಳು ನಡೀತಾ ಇದ್ದಾವೆ, ವಿದ್ಯಾವಂತ ಅಂಜಿಕೆಯಿಂದ ಕೂಡಿದ ಮತ್ತು ತಪ್ಪೇ ಅಲ್ಲ ಅಂತ ಸಮರ್ಥಿಸಬಹುದಾದ ಕ್ರೈಮ್ಗಳು ನಡೀತವೆ. ಇದು ವಿದ್ಯಾವಂತಿಕೆಯಿಂದ ಬಂದ ಸಮಸ್ಯೆ. ವಿದ್ಯಾವಂತರಾಗಬಾರ್ದು ಅಂತ ತಾತ್ಪರ್ಯ ಇಲ್ಲ, ಯಾವುದು ವಿದ್ಯೆ ಅಂತ ಗೊತ್ತಿಲ್ಲದ ವಿದ್ಯೆ ಕೊಟ್ಟ ಸಮಸ್ಯೆ ಇದು. ಸರಿ, ಮುಂದೋಗೋಣ. ಅದರಿಂದ ತಾರೆ ತನ್ನ ಅಳಲನ್ನು ತೋಡಿಕೊಂಡಾಗ ಉಳಿದ ಎಲ್ಲ ವಾನರಿಯರು ಕೂಡ ಅವಳನ್ನು ಅನುಸರಿಸಿ ಅದೇ ರೀತಿ ಆ ಸ್ಮಶಾನಕ್ಕೆ ಬಂದಿದ್ದಾರೆ. ಬಂದಾಗ ಅವರೆಲ್ಲ ಏನು ಧೂಪದ ಕಟ್ಟಿಗೆಗಳು, ಗಂಧದ ಕಟ್ಟಿಗೆಗಳು, ಚಂದನದ ಭಾಗಗಳನ್ನೆಲ್ಲ ತಂದು ನಿಲ್ಲಿಸಿದ್ದಾರೆ. ನದ್ಯಾಹ ದ್ವೀಪೆ, ಅವರಿದ್ದ ಜಾಗದಲ್ಲಿ ಒಂದು ಯಾವ ನದಿ ಅಂತ ಹಾಕಿಲ್ಲ, ಪಂಪ. ಪಂಪಾ ನದಿಯ ನಡುಗಡ್ಡೆ. ದ್ವೀಪ ಅಂದ್ರೆ ನಡುಗಡ್ಡೆ. ಮತ್ತೆ ಈಗಲೂ ನಡುಗಡ್ಡೆ ಅಂತಿದೆ ನವವೃಂದಾವನ ಎಲ್ಲ, ಅದು ನಡುಗಡ್ಡೆ ಅಲ್ಲ, ಪಂಪ
ತುಂಗಭದ್ರ. ಪಂಪಾ ನದಿ ಅಂತ ಒಂದಾದ್ರೆ ತುಂಗ.
ಅಲ್ಲಿ ತುಂಗಭದ್ರ. ತುಂಗ ಮತ್ತು ಭದ್ರ ಎರಡು ಕೂಡ ಶಿವಮೊಗ್ಗದಲ್ಲಿ ಆಚೆ ಈಚೆ ಹುಟ್ಟುತ್ತೆ. ಕೂಡಲಿಯಲ್ಲಿ ಒಟ್ಟಾದ್ಮೇಲೆ ಮುಂದೆ ಎಲ್ಲ ಕಡೆ ತುಂಗಭದ್ರನೇ. ಮೆಸೇಜ್ ಹೋಗಿದೆ. ಹಾಗಾಗಿ ಅವನ ಶರೀರವನ್ನ ಪಂಪಾ ನದಿಯ ಮಧ್ಯದ ದ್ವೀಪದಲ್ಲಿ ಇಬ್ಬರು ಸೇರಿ ಅದಹತಾಂ ಸುಟ್ಟರು. ಹೌದು, ಅದಹತಾಂ, ಅದಹತ್, ಅದಹತಾಂ, ಅದಹನ್, ಇಬ್ರು ಸೇರಿ ಸುಟ್ರು ಅಂದ್ರೆ ಇಬ್ರು ಅದರ ಜವಾಬ್ದಾರಿ ನಡೆಸೋರಲ್ಲ. ಇವ್ನು ಚಿಕ್ಕವ, ಆಗ ದೊಡ್ಡವರು ಸಹಕಾರ ಕೊಡ್ಬೇಕಾಗುತ್ತೆ, ಹಾಗರ್ಥ. ಸಂವೃತಂ ತಪ್ರತ್ಯಯಂತಹ ದ್ವಿತೀಯ ವಿಭಕ್ತಿ ಏಕವಚನ. ವಿಲಪಂತೀಭಿಃ ಸ್ತ್ರೀಲಿಂಗ ತೃತೀಯ ವಿಭಕ್ತಿ ಬಹುವಚನ. ನಾರೀಭಿಃ ವಾನರೀಭಿಃ ತೃತೀಯ ವಿಭಕ್ತಿ ಬಹುವಚನ. ಪ್ರಣೀಯ ಪ್ರತ್ಯಯಾಂತಮವ್ಯಯಂ ತಂ ದ್ವಿತೀಯ ವಿಭಕ್ತಿ ಏಕವಚನ, ದ್ವಿತೀಯ ವಿಭಕ್ತಿ ಪುಲ್ಲಿಂಗ ಏಕವಚನ. ದ್ವೀಪೇ ಸಪ್ತಮಿ ಏಕ, ನದ್ಯಾಹ ಷಷ್ಠಿ ಏಕ, ಅದಹತಾಂ ದಹ ಭಸ್ಮೀಕರಣೇ ಲಂಗ್ ಲಂಗ್ ದ್ವಿವಚನ, ಪ್ರಥಮ ಪುರುಷ ದ್ವಿವಚನ. ನಾನಾಲಂಕಾರ ಭೂಷಿತಂ ನಾನಾಭಿಃ ಅಲಂಕಾರೈಃ ಭೂಷಿತಂ ನಾನಾಲಂಕಾರ ಭೂಷಿತಂ ದ್ವಿತೀಯ ವಿಭಕ್ತಿ ಏಕವಚನ. ಸುಧಾ ಅವ್ರು ಹೇಳಿ, ಇವತ್ತಿನ ಹಿಂದೆ ಆಗುತ್ತೆ. ಸಂಸ್ಕೃತ್ಯ ತಂ ಯಥಾಶಾಸ್ತ್ರಂ
ಸಂಸ್ಕೃತ್ಯ ತಂ ಯಥಾಶಾಸ್ತ್ರಂ. ಸಂಸ್ಕೃತ್ಯ ತಂ ಯಥಾಶಾಸ್ತ್ರಂ.
ವಾಲಿನಂ ವಾನರೋತ್ತಮಾ
ವಾಲಿನಂ ವಾನರೋತ್ತಮಾಃ. ವಾಲಿನಂ ವಾನರೋತ್ತಮಾಃ.
ಪಂಪಾಯಾಮುದಕಂ ದತ್ವಾ
ಪಂಪಾಯಾಮುದಕಂ ದತ್ವಾ. ಪಂಪಾಯಾಮುದಕಂ ದತ್ವಾ.
ರಾಮಪಾದಾಂತಿಕಂ ಯಯು.
ರಾಮಪಾದಾಂತಿಕಂ ಯಯುಃ. ರಾಮಪಾದಾಂತಿಕಂ ಯಯುಃ.
ವಾನರೋತ್ತಮಾಃ ವಾಲಿನಂ ಯಥಾಶಾಸ್ತ್ರಂ ಸಂಸ್ಕೃತ್ಯ ಪಂಪಾಯಾಃ ಉದಕಂ ದತ್ವಾ ರಾಮಪಾದಾಂತಿಕಂ ಯಯುಃ. ವಾನರರಲ್ಲಿ ಅತ್ಯಂತ ಉತ್ತಮರಾದ ಎಲ್ಲ ಹಿರಿಯರು.
ಉತ್ತಮರಾದಂತಹ ಹಿರಿಯರು ವಾಲಿಯ ಶರೀರವನ್ನ ಸಂಸ್ಕರಿಸಿ ಯಥಾಶಾಸ್ತ್ರಂ, ಶಾಸ್ತ್ರಂ ಅನತಿಕ್ರಮ್ಯ ಯಥಾಶಾಸ್ತ್ರಂ, ಶಾಸ್ತ್ರವನ್ನ ದಾಟದೆ ಸಂಸ್ಕಾರಕ್ಕೆ ಒಳಪಡಿಸಿ, ಅಂದ್ರೆ ಔರ್ಧ್ವದೇಹಿಕ ಕರ್ಮಗಳನ್ನ ಮಾಡಿ ಪಂಪಾಯಾಮ್, ಆ ಪಂಪಾ ನದಿಯಲ್ಲಿ ಉದಕಂ ನೀರನ್ನು ದತ್ವ ಕೊಟ್ಟು ರಾಮಪಾದಾಂತಿಕಂ ರಾಮನ ಪಾದದ ಬುಡಕ್ಕೆ ಹೊರಟರು. ಯಯುಹು ಅಂದ್ರೆ ಹೋಗಿ ಸೇರ್ಕೊಂಡ್ರು. ರಾಮಪಾದಾಂತಿಕಂ ಯಯುಹು ಅಂದ್ರೆ ನಿಜವಾಗಿ ರಾಮನ ಪಾದ. ವಾಲಿಯು ರಾಮಪಾದಕ್ಕೆ ಸೇರಿದ್ದು, ಇವರು ರಾಮಪಾದಕ್ಕೆ ಹೋಗಿ ತಮ್ಮನ್ನು ಒಪ್ಪಿಸಿಕೊಂಡರು. ವಾನರೋತ್ತಮಾಃ ಸುಗ್ರೀವಾದಯಃ ತಂ ವಾಲಿನಂ ಯಥಾಶಾಸ್ತ್ರಂ ಸಂಸ್ಕೃತ್ಯ ಶಾಸ್ತ್ರಸ್ಯ ವಿಧೀನ್ ಸರ್ವಾನ್ನಪಿ ಪುರಸ್ಕೃತ್ಯ ಸಂಸ್ಕಾರಂ ಚಕ್ರುಃ. ಅಪಿ ಚ ಪಂಪಾಯಾಃ ನದ್ಯಾಃ ಉದಕಂ ಸ್ವೀಕೃತ್ಯ ತಸ್ಮೈ ವಾಲಿನೇ ತರ್ಪಣಾದಿ ಕರ್ಮ ಚಕ್ರುಃ. ತಥೈವ ತತ್ಸರ್ವಂ ಸಮಾಪ್ಯ, ತತ್ವ ಇತ್ಯಸ್ಯ ದಾನಂ ಕೃತ್ವಾ ಸಮಾಪ್ಯ ಇತ್ಯರ್ಥಃ. ಈ ಸ್ವಪ್ರತ್ಯಯಸ್ಯ ಪ್ರಯೋಗಃ ಕಾರ್ಯಾಂತರಾಣ್ಯಪಿ ಅನೇನ ಏಕಸ್ಮಿನ್ ಏಕವಾಕ್ಯೆ ನೀರನ್ನು ಕೊಟ್ಟು ಹಾಲನ್ನು ಕುಡಿದು ಬಂಡೆಯನ್ನು ಎತ್ತಿ ನೀ ಬಾವಿ ಹತ್ರ ಹೋಗಿ ಬಟ್ಟೆಯನ್ನು ತೆಗೆದುಕೊಂಡ ಅನ್ನುವಲ್ಲಿ 5-6 ವಾಕ್ಯ ಇದೆ. 5-6 ವಾಕ್ಯವನ್ನು ಒಂದೇ ವಾಕ್ಯದಲ್ಲಿ ಮುಗಿಸಿ ಬಿಡ್ತಾರೆ. ನೋಡಿ, ರಾಮಪಾದಾಂತಿಕಂ ಯಯುಹು ಅಲ್ಲ, ಯಯುಹು ಸೇರಿಕೊಂಡರು. ಸಂಸ್ಕೃತ್ಯ ಲೆಪ್ರತ್ಯಂತಮವ್ಯಯಂ ತಂ ದ್ವಿತೀಯ ಭಕ್ತಿ ಏಕವಚನ ಯಥಾಶಾಸ್ತ್ರಂ, ಅದು ಅವ್ಯಯೀಭಾವ ಸಮಾಸ, ಶಾಸ್ತ್ರಂ ಅನತಿಕ್ರಮ್ಯ ಯಥಾಶಾಸ್ತ್ರಂ. ವಾಲಿನಂ ದ್ವಿತೀಯ ಭಕ್ತಿ ಏಕವಚನ ವಾನರೋತ್ತಮಾಃ ವಾನರೇಷು ಉತ್ತಮಾಃ ಪುಲ್ಲಿಂಗ ಪ್ರಥಮ ಬಹು ಪಂಪಾಯಾಂ ಸಪ್ತಮಿ ಏಕ ಉದಕಂ ನೀರನ್ನು ದ್ವಿತೀಯ ಭಕ್ತಿ ನಪುಂಸಕಲಿಂಗ ಏಕವಚನ ದತ್ವಾ ಸ್ವಾ ಪ್ರತ್ಯಯಂತಮವ್ಯಯಂ ರಾಮಪಾದಾಂತಿಕಂ ರಾಮಸ್ಯ ಪಾದೌ ರಾಮಪಾದೌ ರಾಮಪಾದಯೋಃ ಅಂತಿಕಂ ರಾಮಪಾದಾಂತಿಕಂ ದ್ವಿತೀಯ ಭಕ್ತಿ ಏಕವಚನ ಯಯುಃ ಯಾ ಪ್ರಾಪಣೆಯಲ್ಲಿ ಪ್ರಥಮ ಬಹು.
ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.